ಹಾಯ್, ಹಲೋ, ನಮಸ್ಕಾರ ಎಲ್ಲ ವೀಕ್ಷಕರಿಗೂ Khushi YouTube channel ಗೆ ಸ್ವಾಗತ. ಇವತ್ತು ಸೂಪರ್ ಆದಂಥ ಮ್ಯಾಗಿ ಮಸಾಲ ಮಾಡೋದು ಹೆಂಗಂತ ನೋಡೋಣ ಬರ್ರಿ.
ಈಗ ಮ್ಯಾಗಿ ಮಸಾಲ ಮಾಡೋದಕ್ಕೆ ರೀ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವ್ರಿ. ಒಂದಿಷ್ಟು ತರಕಾರಿ ಹೆಚ್ಚಿಟ್ಕೊಂಡಿವ್ರಿ. ಅವು ಏನೇನಂತಂದ್ರೆ ಸ್ವಲ್ಪ ಕ್ಯಾಬೇಜ್ ರೀ, ಅವನು ಸಣ್ಣಗೆ ಹೆಚ್ಚಿಟ್ಕೊಂಡಿವ್ರಿ. ಒಂದೆರಡು ಡೊಣಗಾಯಿ ರೀ, ಒಂದೆರಡು ಮೂರು ಗಜ್ಜರಿ ರೀ, ಒಂದು ಸಣ್ಣದು ಸೋರೆಕಾಯಿ ರೀ, ಒಂದು ಟೊಮೊಟೊ ರೀ, ಒಂದು ಸ್ವಲ್ಪ ಬೀನ್ಸ್ ರೀ. ಆಮೇಲೆ ಇದು ಮ್ಯಾಗಿ ಮಸಾಲೆ ಏನೈತಲ್ಲ ರೀ, ಅದು ಪಾಕೆಟ್ ಹರಿದು ಇದ್ರೊಳಗೆ ಹಾಕಿಟ್ಕೊಂಡಿವ್ರಿ. ಮತ್ತು 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ, ಒಂದು ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಅರ್ಶಿಣ ಪುಡಿ, ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿವ್ರಿ. ಈಗ ಮ್ಯಾಗಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಈಗ ಫಸ್ಟ್ ರೀ ಒಂದು ಒಲೆ ಮೇಲೆ ಕಡಾವಿಗೆ ಇಟ್ಕೊಂಡಿವ್ರಿ. ಇದೊಂದು ಸ್ವಲ್ಪ ಕಾದ ಮೇಲೆ ರೀ ಎಣ್ಣೆ ಹಾಕೋತೀವ್ರಿ. ನಾವು ಒಂದು ಫ್ಯಾಮಿಲಿ ಪ್ಯಾಕ್ ಪೂರ್ತಿ ತೊಗೊಂಡೀವ್ರಿ ಮ್ಯಾಗಿನ, ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂತೀವ್ರಿ. ಒಂದು ಜಾಸ್ತಿ ಅಂದರೂ ಒಂದು 5-6 ಚಮಚದಷ್ಟು ರೀ. ಇದು ಎಣ್ಣೆ ಕಾಯಿಲ್ರಿ, ಒಂದು ಸ್ವಲ್ಪ ಕಾದ ಮ್ಯಾಗ ರೀ. ನೋಡ್ರಿ ಈಗ ನೋಡ್ರಿ ಎಣ್ಣೆ ಕಾದತ್ರಿ. ಇದಕ್ಕೆ ಏನು ಹೆಚ್ಚಿಟ್ಕೊಂಡಿದ್ವಲ್ರಿ ತರಕಾರಿ, ಅವನ್ನೆಲ್ಲ ಹಾಕ್ಕೊಂತೀವ್ರಿ. ಇವು ತರಕಾರಿ ಎಲ್ಲ ಸ್ವಲ್ಪ ಎಣ್ಣೆಗೆ ಫ್ರೈ ಆಗ್ಬೇಕ್ರಿ. ಮ್ಯಾಗಿ ಅಂದ್ರೆ ಯಾರಿಗೆ ಇಷ್ಟ ಇಲ್ರಿ, ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಇಷ್ಟ ರೀ. ಅದ ಮ್ಯಾಗಿನ ಹಂಗೆ ಮಾಡ್ಕೊಳ್ಳೋ ಬದ್ಲಿ, 2 ನಿಮಿಷನ ಮಾಡ್ಕೊಳ್ಳೋ ಬದ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಿರಿ. ಹೋಟೆಲ್ಗಿಂತ ಭಾಳ ರುಚಿ ಆಕತ್ರಿ. ಮತ್ತು ತರಕಾರಿ ತಿನ್ನಕ್ಕೆ ಮಕ್ಕಳು ಒಲ್ಲೆ ಅಂತಾವ್ರಿ, ಅವ್ರಿಗೂ ಸಹ ಚಲೋ ಆಗತ್ತೆ ರೀ. ಚಲೋ ಆತಂದ್ರೆ ತರಕಾರಿ ಎಲ್ಲ ತಾವ ತಿಂತಾರೆ ರೀ ಆರಿಸ್ಕೊಂಡು ಅದ್ರೊಳಗೆ, ಅಷ್ಟು ಚಲೋ ಆಕತ್ರಿ ಇದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ರಿ. ಈಗ ಇವಿನ್ನೂ ತರಕಾರಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ನಮ್ಮ ಚಾನಲ್ನ ಈಗ ನೀವು ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಈ ರೀತಿ ಮ್ಯಾಗಿ ಮಸಾಲ ಮಾಡಿಕೊಂಡು ತಿಂದು ಹೆಂಗಾಗೈತೆ ಅಂತ ಹೇಳಿ ಕಾಮೆಂಟ್ನಾಗ ತಿಳಿಸ್ರಿ. ಈಗ ನೋಡಿರಿ ಎಲ್ಲ ತರಕಾರಿ ಫ್ರೈ ಆದವ್ರಿ. ಈಗ ಇದಕ್ಕೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀವಿ ರೀ. ಹಾಕ್ಕೊಂಡು ಇದೊಂದು ಸ್ವಲ್ಪ ಹಸಿ ಹೋಗುತನ ಒಂದು ಸ್ವಲ್ಪ ರೀ ಫ್ರೈ ಮಾಡ್ಕೋಬೇಕ್ರಿ ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
1-2 ನಿಮಿಷ ಅಷ್ಟೇ ಫ್ರೈ ಮಾಡಿರಿ ಅದನ್ನು. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಶಿನ ಪುಡಿ ರೀ, ಒಂದು ಸಣ್ಣ ಚಮಚ ಇದ್ಲೇನೆ ಧನಿಯಾ ಪುಡಿ ರೀ, ಒಂದು ಸ್ವಲ್ಪ ಗರಂ ಮಸಾಲ ರೀ, ಅದು ಒಂದು ಅರ್ಧ ಚಮಚ ರೀ. ಇದನ್ನೆಲ್ಲ ಹಾಕ್ಕೊಂಡು ಉಪ್ಪು ರೀ 1-1.5 ಚಮಚದಷ್ಟು. ಖಾರ ಪುಡಿನ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಅದು ಮ್ಯಾಗಿ ಮಸಾಲದೊಳಗೂ ಸ್ವಲ್ಪ ಖಾರ ಇರುತ್ತೆ ರೀ, ಹುಡುಗರಿಗೆ ತಿನ್ನಕಂದ್ರೆ ಸ್ವಲ್ಪ ಖಾರ ಆಗತ್ತೆ ರೀ ಅದು. ಹಾಗಾಗಿ ಇಲ್ಲೇ ನಮ್ಮದು ಖಾರ ಪುಡಿ ಖಾರ ಇಲ್ಲರಿ, ಹಾಗಾಗಿ 2 ಚಮಚ ಹಾಕೊಂಡೇವ್ರಿ. ಇದನ್ನೆಲ್ಲ ಹಾಕಿ ಈಗ ಚಲೋ ತಂಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ್ರಿ. ಈಗ ಇದೆಲ್ಲ ಮಸಾಲ ರೆಡಿ ಆತ್ರಿ, ಫ್ರೈ ಆಗೈತ್ರಿ. ಇದಕ್ಕೆ ನೀರು ಹಾಕ್ಕೊಂತೀವ್ರಿ ಈಗ ಒಂದು 2 ಚರಿಗೆ ಅಷ್ಟು ರೀ. ಇದು ಫ್ಯಾಮಿಲಿ ಪ್ಯಾಕ್ ತೊಗೊಂಡಿವಲ್ರಿ, ಹಂಗಾಗಿ ನೀರು ಸ್ವಲ್ಪ ಜಾಸ್ತಿ ಬೇಕಾಕತ್ರಿ. ಮತ್ತು ತರಕಾರಿನೂ ಹಾಕಿರ್ತೀವಲ್ರಿ, ಅದು ಎಲ್ಲ ಒಂದು ಸ್ವಲ್ಪ ಬೇಯ್ಬೇಕಲ್ರಿ, ಹಾಗಾಗಿ 2 ಚರಿಗೆ ಅಷ್ಟು ನೀರು ತೊಗೊತೀವ್ರಿ. ಈಗ ಇದು ಒಂದು ಸ್ವಲ್ಪ ಕುದಿ ಹತ್ಬೇಕ್ರಿ ನೀರು. ಈಗ ನೋಡ್ರಿ ಒಗ್ಗರಣೆ ಕುದಿಯಾಕತ್ತತ್ರಿ. ಈಗ ಇದಕ್ಕೆ ಏನೈತಲ್ರಿ, ಮ್ಯಾಗಿನ ಅಷ್ಟು ತೆಗೆದಿಟ್ಕೊಂಡಿದ್ದೀವಿ ರೀ ಪ್ಯಾಕೆಟ್ನಿಂದ, ಅವನ್ನಷ್ಟು ಹಾಕ್ಕೊಂತೀವ್ರಿ. ನೀವು ಒಮ್ಮೆ ಮನ್ಯಾಗ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಇನ್ನೊಮ್ಮೆ ನೀವು ಹೋಟೆಲ್ಗೆ ಹೋಗೋದೇ ಇಲ್ರಿ ಮ್ಯಾಗಿ ತಿನ್ನಕ್ಕೆ. ಅಷ್ಟಂದ್ರೆ ಅಷ್ಟು ಭಾಳ ರುಚಿ ಆಕತ್ರಿ ಇದು. ನೋಡ್ರಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಡೋಣ್ರಿ ಸ್ವಲ್ಪ. ಖಾರ ಉಪ್ಪು ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಬಿಡ್ರಿ ನೀವು ಹಾಕಿಂದ. ಏನಾದ್ರೂ ಕಮ್ಮಿ ಹಾಕಿದ್ರೆ ಆಗಿದ್ರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸುದ್ದಿ ಮಾಡ್ಕೋರಿ. ಈಗ ನೋಡ್ರಿ ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡೀವ್ರಿ. ಈಗ ವಾಪಸ್ ರೀ ಅದು ಮ್ಯಾಗಿದ ಮಸಾಲ ಪ್ಯಾಕೆಟ್ ಒಳಗೆ ಏನು ಮಸಾಲ ಇರ್ತೈತಲ್ರಿ, ಆ ಮಸಾಲಾನ ತೆಗೆದಿಟ್ಕೊಂಡಿದ್ವಲ್ರಿ ಅಷ್ಟು ಅದನ್ನು ನೋಡ್ರಿ. ಈಗ ಇದನ್ನು ಲಾಸ್ಟ್ ಹಾಕ್ತೇವ್ರಿ. ಇದನ್ನ ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿರಿ.
ಈಗ ಮಸಾಲೆ ಎಲ್ಲ ಸರಿಯಾಗಿ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡೀವ್ರಿ. ಈಗ ಇದನ್ನು 1-2 ನಿಮಿಷ ರೀ ಮುಚ್ಚಿಟ್ಬಿಡೋಣ್ರಿ. ಈಗ ನೋಡ್ರಿ, ಪ್ಲೇಟ್ ತೆಗಿತೀವ್ರಿ. ತೆಗೆದು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನೋಡೋಣ್ರಿ. ಆಲ್ಮೋಸ್ಟ್ ಬೆಂದತ್ರಿ ಅದೆಲ್ಲ. ಇದು ನೀರೇನು ಹೆಚ್ಚಾಗಿಲ್ರಿ. ಈಗೇನು ಒಲೆ ಆರಿಸಿ ಒಂದು ಸ್ವಲ್ಪ ಮುಚ್ಚಿಟ್ವಿ ಅಂದ್ರೆ ಅಳ್ಕೊಂಬಿಡ್ತತ್ರಿ ಅದೆಲ್ಲ, ನೀರು ಹೀರ್ಕೊಂತತ್ರಿ. ಅದ್ರಾಗ ಹುಡುಗರಿಗೆ ಸ್ವಲ್ಪ ರಸ ರಸ ಇದ್ರೆ ಟೇಸ್ಟ್ ಅನ್ನಿಸ್ತತ್ರಿ ಅವ್ರಿಗೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕೀವ್ರಿ. ಇಲ್ಲ ಗಟ್ಟಿ ಆದ್ರೆ ಚಲೋ ಆಗೋದಿಲ್ಲ ರೀ ಅದು ಮ್ಯಾಗಿ, ಹಾಗಾಗಿ ರೀ. ನೋಡ್ರಿ, ಈಗ ಬೆಂದತ್ರಿ ಇದೆಲ್ಲ ಮ್ಯಾಗಿ. 1-2 ನಿಮಿಷ ಒಲೆ ಆರಿಸಿ ಮುಚ್ಚಿಟ್ಬಿಡ್ತೀವ್ರಿ. ಈಗ ನೋಡ್ರಿ, ನಮ್ಮ ಮ್ಯಾಗಿ ಮಸಾಲ ಹೆಂಗಾಗೈತಂತ. ವಾವ್, ನೋಡಾಕ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಇದಕ್ಕೆ ನೀವು ಬೇಕಾದ್ರೆ ಬೇರೆ ಬೇರೆ ಏನು ತರಕಾರಿ ಇದ್ರೂ ಹಾಕೋಬೋದ್ರಿ. ನೋಡ್ರಿ ಎಷ್ಟು ಭಾರಿ ಆಗೈತಿ. ಹುಡುಗರಿಗೆ ನೋಡಾಕು ಚಂದ ಕಾಣ್ಬೇಕ್ರಿ, ಅಂದ್ರೆ ಅವ್ರು ತಿನ್ನಾಕ ಇಷ್ಟಪಡ್ತಾರ್ರಿ. ನೋಡ್ರಿ, ಇದು ನೋಡಾಕು ಚಲೋ ಐತ್ರಿ, ತಿನ್ನಾಕು ಭಾರಿ ಟೇಸ್ಟ್ ಆಗಿರ್ತೈತ್ರಿ.
ಮಮ್ಮಿ, ಅದು ಆರೆಂಜ್.
ನೋಡ್ರಿ, ಬಿಸಿ ಬಿಸಿ ಮ್ಯಾಗಿ ಮಸಾಲ ತಿನ್ನಾಕ ರೆಡಿ ಆತ್ರಿ. ವಿಶು, ಈಗ ಒಂದು ಸ್ವಲ್ಪ ಮ್ಯಾಲೆ ಟೊಮೊಟೊ ಕೆಚಪ್ ಒಂದು ಹಾಕ್ತೀವ್ರಿ. ಹುಡುಗರಿಗೆ ಅದೊಂದು ಸ್ವಲ್ಪ ಭಾಳ ಇಷ್ಟ ಅಲ್ರಿ, ಹಂಗಾಗಿ ಸ್ವಲ್ಪ ಹಾಕಿ ಕೊಡ್ತೀವ್ರಿ. ವಿಶು, ಹೆಂಗೈತಂತೆ ಟೇಸ್ಟ್ ಹೇಳಪ್ಪ.
ಮಮ್ಮಿ, ಸೂಪರ್ ಆಗೈತಿ.
ನೀವು ಹಿಂಗೆ ಮ್ಯಾಗಿನ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಚಲೋ ಆಕತ್ರಿ. ನೀವು ಹೋಟೆಲ್ನಾಗ ತಿನ್ನೋದ ಬಿಟ್ಬಿಡ್ತೀರಿ, ಅಷ್ಟು ರುಚಿ ಆಕತ್ರಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.